ಹೋಗಪ್ಪ, ಹೋಗಿ ಪಚೋಗು, ಹೋಗಿ ರೂಮಲ್ಲಿ ಪಚೋಗು ಬಿಡು. ಅಯ್ಯೋ ಬಿಡು, ಹೋಗಿ ಪಚೋಗು, ಹೋಗಿ ಪಚೋಗು, ಹೋಗೋಣ. ತಿರುಗಿ ಓಡ್ಬಂದ್ಬಿಡ್ತು. ಅಯ್ಯೋ, ನನ್ನ ಮಗನ ತೆಗ್ದೇ ಬಿಡ್ತಲ್ಲ. ಲೈ, ಏಯ್ ಕತ್ತೆ ನನ್ನ ಮಗನೇ, ಹೋಗ ಮನಿಕೋ. ನಿನಗೋಸ್ಕರ ಬ್ರೆಡ್ ಹಾಕಿದ್ದಾರೆ. ಯಾಕೆ, ಏನಕ್ಕೆ ಅಂತ ಬಂದಿದ್ದಿಲ್ಲಿ? ಮಮ್ಮಿ ಅಲ್ಲ ನಾನು, ನಿಮ್ಮ ಮಮ್ಮಿ ಅಲ್ಲ, ಬೆಕ್ಕು ಮಮ್ಮಿ.
ಮಮ್ಮಿ.
ಬೆಕ್ಕಿನ ಮಮ್ಮಿ ನಾನು.
ಬೆಕ್ಕಿನ ಮಮ್ಮಿ ಆಗಿದ್ರೆ ಬೆಕ್ ಥರ ಇರ್ಬೇಕಾಯ್ತು ನಿನ್ ಮುಖ ಏನಕ್ಕೆ?
ಬೆಕ್ಕು ಥರ ಇರ್ಬೇಕಾಯ್ತ ಮುಖ ನಾನು.
ಹ್ಞೂ.
ಅಯ್ಯೋ ಬಿಡತ್ತ, ಮಲ್ಕೊಳ್ಳೋಣ ಬಾ.
ಬೆಕ್ಕಿನ ಶೇಪ್ ನೋಡ್ಕೊಂಡು.
ಅಯ್ಯೋ, ನಿದ್ದೆ ಬತ್ತೈತೆ. ಯಾಕಂದ್ರೆ ಬೆಳಗ್ಗೆ ಎದ್ದು ಬರ್ತೈತೆ.
ಪಿಂಜ್ರ, ಪಿಂಜ್ರ ಅಂತೀನಿ, ಜೈಲ್.
ಯಾವ್ದಾದ್ರು ಪಿಂಜರ?
ಜೈಲ್, ಜೈಲು.
ಜೈಲು, ಜೈಲು ಒಳಗಡೆ ಯಾಕೆ ಹಾಕ್ತಿಲ್ಲಿ?
ಮತ್ತೆ?
ಮನೇಲಿ ಆರಾಮಾಗಿ ಓಡಾಡ್ಕೊಂಡಿಲ್ಲ.
ಅಲ್ಲ, ಇದಕ್ಕೆ ಬುಕ್ ಫುಡ್, ಸಾರಿ, ಬೆಕ್ ಫುಡ್, ಏನದು, ಬೆಕ್ ಫುಡ್, ಏನದು, ಬೆಕ್ food, ಬೆಕ್ food.
Cat food.
Cat food, ಸರಿ, ಕ್ಯಾಟ್ ಫುಡ್ ತರಬೇಕು.
<laughs> ಬೆಕ್ ಫುಡ್, ಬೆಕ್ ಫುಡ್ ಅಂತೆ. ನೋಡಿ, ಅದನ್ನ ಮಲಗಿಸ್ಬಿಟ್ಟು ನಾವು ಎದ್ದಿದ್ದೀವಿ. ಅದು ನಮ್ಮನ್ನ ಎಬ್ರಿಸ್ಬಿಟ್ಟು ಅದು ಮಲ್ಕಡೈತೆ ಇವಾಗ. ಬೆಕ್ಕು ನಿನ್ನೆ ರಾತ್ರಿ ಹಿಡ್ಕೊಂಡು ಬಂದು, ಆ ವಿಡಿಯೋ ಮಾಡಿಲ್ಲ ನಾನು, ಹಿಡ್ಕೊಂಬಂದಿದ್ದು ಅವ್ರ ಮನೆಯಿಂದ. ನಿಮ್ಮ ಹೋಮ್ವರ್ಕ್ ನೀವೇ ಮಾಡಬೇಕು.
ಮ್ಯಾಮ್ ಅಂದವ್ರೆ, ಪೇರೆಂಟ್ಸ್ ಹೆಲ್ಪ್ ಮಾಡಿಸ್ಕೊಂಡು ಮಾಡಿಸ್ಕೋ, ಏನಾರು ಬರೋಕ್ಕಾಗಿಲ್ಲ.
ಓಹೋ, ಯಾವ ಮ್ಯಾಮ್ ಹೇಳ್ದವ್ರು ನಿಮಗೆ ಪೇರೆಂಟ್ಸ್ ಹೆಲ್ಪ್ ಮಾಡೋದಕ್ಕೆ?
ಯಾವ ಮ್ಯಾಮ್ ಹೇಳಿದ್ರೆ ಬೇಕಾದ್ರೆ ಅವ್ರನ್ನೇ ಕೇಳೋಣ ಇವತ್ತು.
ಕೇಳೋಣ?
ಹ್ಞೂ.
ಹಾಂ, ಕೇಳ್ತೀನಿ ಇರು, ನಾನೇ ಫೋನ್ ಮಾಡಿ ಪೇರೆಂಟ್ಸ್ ಹೆಲ್ಪ್ ಮಾಡಿ ಯಾರಾದರೂ ಹೋಮ್ವರ್ಕ್ ಬರೀರಿ ಅಂತ ಹೇಳ್ಕೊಟ್ಟಿದ್ದೀರಾ ಮೇಡಮ್ ಅಂತ ಕೇಳ್ತೀನಿ.
ಹೋಮ್ವರ್ಕ್ ಎಲ್ಲ ಇದು.
ಏನು ಪಾಪು, 6 ಗಂಟೆಗೆ ಎದ್ಬಿಟ್ಟು ಬರಿತಾ ಇದೆಯಾ? ನೋಡಿ, ನಿನ್ನೆ ಮಧ್ಯಾಹ್ನ ಬಂದು ನಿದ್ದೆ ಹೊಡ್ಕೊಂಡು ಟ್ಯೂಷನ್ಗೆ ಹೋಗಿಲ್ಲ ಪಾಪು. ಏಯ್, ಬೆಕ್ಕೈತಲ್ಲಿ. ಅಯ್ಯೋ, ನಮ್ಮ ಮನೆ ಮೇಲೆ ಮನಿಕಬಿಟ್ಟೆ, ಮೇಲೆ ಬೆಕ್ಕು ಸತ್ತೋತದೆ.
ಬೆಕ್ಕು.
ಮಲ್ಕಣದ್ ಬಿಡು, ಅದನ್ನೇನು ಮಾಡಬೇಡ. ಇಲ್ಲಿ ಎದ್ಬಿಟ್ಟೈತೆ, ಎಬ್ರಿಸ್ಬೇಡ ಬಿಡು, ಬಿಡು. ನೀನು ಬರೀ, ಕಂಪ್ಲೀಟ್ ಮಾಡು.
ಕೈ ನೋವು.
ಎಷ್ಟೊಂದು ಹೋಮ್ವರ್ಕ್ ಇಟ್ಕೊಂಡಿದ್ದೋ ಯಪ್ಪ ದೇವ್ರೆ. ನಾನು ಟ್ಯೂಷನ್ಗೆ ಹೋಗಿದ್ರೆ ಆಗದಾ?
ಟ್ಯೂಷನ್ ಹೋದ್ರು ಬರೆಯೋಕೈತಿಲ್ಲ ಬಿಡು.
ಅದಕ್ಕೆ ಬರೀ ಇವಾಗ, ಅದಕ್ಕೆ ಬೇಗ ಎಬ್ಬಿಸಿದ್ದೀನಿ. ಇವತ್ತು ಮಗುನ 5:45ಗೆ ಎಬ್ಬಿಸ್ಬಿಟ್ಟೆ, ಎದ್ದು ಬರೀತಾ ಬಿದ್ದೈತೆ. ಎಷ್ಟೊಂದು ಹೋಮ್ವರ್ಕ್ ಐತೆ ನೋಡು. ಬರೀ ಬರೀ, ಬೇಗ ಬರೀ. ನಾನು ಟಿಫನ್ ಮಾಡೋಕೆ ಹೋಗ್ತೀನಿ, 7 ಗಂಟೆಗೆ ಹೋಯ್ತು.
ಮಮ್ಮಿ, ಸ್ವಲ್ಪ ಹೆಲ್ಪ್ ಮಾಡು.
ಹೆಲ್ಪು? ನಿಮ್ಮ ಹೋಮ್ವರ್ಕ್ ನೀವೇ ಮಾಡಬೇಕು.
ಮ್ಯಾಮ್ ಅಂದವ್ರೆ, ಪೇರೆಂಟ್ಸ್ ಹೆಲ್ಪ್ ಮಾಡಿಸ್ಕೊಂಡು ಓ, ಏನಾರು ಬರೋಕ್ಕಾಗಿಲ್ಲ.
ಓಹೋ, ಯಾವ ಮ್ಯಾಮ್ ಹೇಳಿದ್ರು ನಿಮಗೆ ಪೇರೆಂಟ್ಸ್ ಹೆಲ್ಪ್ ಮಾಡೋದಕ್ಕೆ?
ಯಾವ ಮಾಡಿದ್ರೆ ಬೇಕಾದ್ರೆ ಅವ್ರನ್ನೇ ಕೇಳೋಣ ಇವತ್ತು.
ಕೇಳೋಣ?
ಹ್ಞೂ.
ಹಾಂ, ಕೇಳ್ತೀನಿ ಇರು, ನಾನೇ ಫೋನ್ ಮಾಡಿ ಪೇರೆಂಟ್ಸ್ ಹೆಲ್ಪ್ ಮಾಡಿ ಯಾರಾದರೂ ಹೋಮ್ವರ್ಕ್ ಬರೀರಿ ಅಂತ ಹೇಳ್ಕೊಟ್ಟಿದ್ದೀರಾ ಮೇಡಮ್ ಅಂತ ಕೇಳ್ತೀನಿ.
ಹೋಮ್ ವರ್ಕ್ ಅಲ್ಲ ಇದು, ಕ್ಲಾಸ್ ವರ್ಕ್ ಕಂಪ್ಲೀಟ್ ಮಾಡೋಕ್ಕೆ.
ಕ್ಲಾಸ್ವರೆಗೂ ಹೋಮ್ವರ್ಕು ನಮ್ಮ ಕೈಲಿ ಮಾಡಿಸ್ಕೊಂಡ್ರೆ ನಿಮ್ಗೇನು ತಲೆಗೆ ಹೋಗ್ತೈತೆ?
ಇದು ತಲೆಗೆ ಹೋಗೋದಲ್ಲ, ಇದು ಬರ್ಕೊಡು ಮಮ್ಮಿ, ತಲೆ ಕೆಟ್ಟೋಗೋದು ಅವಾಗ್ಲಿಂದ ಬರ್ದು ಬರ್ದೆ.
ಏಯ್ ಅಯ್ಯ, ನಾನು ಇಲ್ಲೇನೋ ಬರಿತಾಯಿದ್ದೀನಿ ಹೋಗ.
ಪ್ಲೀಸ್ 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 ಬರಿ.
ಆಗಲ್ಲ ಆಗಲ್ಲ.
Please please.
ಅಯ್ಯ, ನನಗೂ ಕೆಲಸ ಆಯ್ತು ಹೋಗಮ್ಮ.
ಹಾಂ ಮಮ್ಮಿ ಪ್ಲೀಸ್.
ಸರಿ, ಒಂದಾದ್ರು ಪದ ಓದು ಕನ್ನಡದಲ್ಲಿ.
ಹಾಂ, ಓದಿದ್ರೆ ಬರ್ಕೊಡ್ತೀಯಾ?
ಹ್ಞೂ, ಒಂದು ಲೈನ್ ಓದಬೇಕು.
ಹಾಂ, ಒಂದು ಓದ್ತೀನಿ.
ಆಯಿತು, ಈ ಲೈನ್ ಓದು. ನೀನು ತಾನೇ ಬರ್ದಿದ್ದಿದ್ದು?
ಹಾಂ, ಇಲ್ಲ,
ಇದ್ಯಾರ್ದು ಬುಕ್ಕು?
ಬೇರೆಯವ್ರದ್ದು.
ತಮ್ಮದು ಯಾವುದು?
ನಮ್ದಿಲ್ಲ ಐತೆ.
ಅಯ್ಯಯ್ಯೋ, ತಮ್ಮ ಲಿಪಿ ಅಕ್ಷರಗಳು ನೋಡಪ್ಪ ಹೆಂಗಿದಾವೆ. ಹ್ಞೂ ಸರಿ, ಹ್ಞೂ ಆಯಿತು, ನಿಂದು ಭಾಷೆ ನೀನೇ ಓದು. ಇದೊಂದು ಲೈನ್ ಓದು. ಹ್ಞೂ, ಇದೋದು.
ಯಾವುದು ಇದಾ?
ಹ್ಞೂ
ಸಾಗೆ ಓ ಸು ಮ ಮ
ಹ್ಞೂ ಸುಮ್ಮ ಅಲ್ಲಪ್ಪ ಅದು.
ಮತ್ತೆ
ಸೂರ್ಯನಿಗೆ.
ಸೂರ್ಯನಿಗೆ ಇಲಿ ಗ ಳ ಇಳಿಗಳ ಇಳಿಗಳ
ಹ್ಞೂ ಹ್ಞೂ ಇಲಿಗಳ ಅಲ್ಲ, ಪಕ್ಕದಲ್ಲಿ ಇದಿಲ್ವಾ ಅದಕ್ಕೆ ಕೊಂಬು?
ಇಲಿಗಳು ಇಲಿಗಳು ಇಲಿಗಳು
ಇಲಿಗಳು. ಹ್ಞೂ
ಊರಿ
ಏ, ಹೂವಲ್ಲ ಅದು ಕಣಪ್ಪ.
ಐತಲ್ಲ ವಾನ ಇದು.
ಯಾ ಅಲ್ವಾ ಅದು? ಹ್ಞೂ, ಯಾ ಅದು.
ಯಾವ್ದು?
ಹ್ಞೂ, ಯಾ.
ಯಾ ಚಿಕ್ಕದಾಗಿ ಸರ್ಕಾರ ಆಗೋರೆ, ನಂಗೆ ಗೊತ್ತೇ ಆಗಿಲ್ಲ.
ಹ್ಞೂ
ಯಾ ಮತ್ತೆ ವಾ ಯಾವ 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 ಏನೋ ಗೊತ್ತಿಲ್ಲ.
ಹ್ಞೂ ಯವ ಅಲ್ಲ ಕಣೋ, ಯಾವ. ಹ್ಞೂ ಹ್ಞೂ ವಿಚಾರ.
ವಿಚಾರ, ಇದು ವಿಚಾರ,
ಅದು ವಿಚಾರ. ಹ್ಞೂ ತಿಳಿಸಿದವು.
ಇದು ತಿಳಿಸಿದವು.
ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು?
ಸೂರ್ಯನಿಗೆ ವಿಚಾರ. ಸರಿ ಹೋಗಪ್ಪ.
ಅಯ್ಯೋ, ಆನ್ಸರ್ ಹೇಳೋದಕ್ಕೆ ಆನ್ಸರ್ ಯಾಕೆ ಬರ್ದಿಲ್ಲ ಅದಕ್ಕೆ?
ಇದಕ್ಕ
ಆನ್ಸರ್ ಎಲ್ಲ ಅದ್ರದ್ದು?
ನಾನು ಬರ್ತಿಲ್ಲ ಇದನ್ನ. ಇಲ್ಲಿ ನೋಡಿ, ಇಲ್ಲಿ ನನ್ನ ಹ್ಯಾಂಡ್ ರೈಟಿಂಗ್ ಇದು, ಇವ್ರ ನನ್ನ ಹ್ಯಾಂಡ್ ರೈಟಿಂಗ್ ಇದು, ಇದು ಬೇರೆ ಹ್ಯಾಂಡ್ ರೈಟಿಂಗ್.
ಹಂಗೆ ಹೋಗತ್ತೆ. ಇಲ್ಲಿ ನೋಡು, ಸೂರ್ಯನಿಗೆ ಉತ್ತರ ಬರ್ದಿಲ್ಲ ನೀನು.
ಇಲ್ಲ
ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು, ಉತ್ತರ ನೀನು ಬರ್ದಿಲ್ಲ.
ಇಲ್ಲ, ನಾನು ಬರ್ದಿಲ್ಲ ಅಲ್ಲ, ಸ್ಕೂಲಲ್ಲಿ ಅವ್ರಿಗೆ ಹೇಳ್ತೀನಿ, ಅವರೇ ಬರ್ದಿಲ್ಲ, ಬೇರೆಯವ್ರು ಬರ್ಸ್ಕೊಟ್ಟಿದ್ರು ನನಗೆ.
ಅದಕ್ಕೆ ಹೇಳೋದು ಕಂಡವ್ರ ಕೈಲಿ ಬರ್ಸ್ಕೋಬಾರ್ದು ಅಂತ. ಅಷ್ಟು ಬುದ್ಧಿ ಇಲ್ವಾ? ನೀನು ಹೋಗು,
ನಾನೆಲ್ಲ ಬರ್ಸಿರೋದು ಅವರೇ ಬರ್ಕೊಂಡು ಕೊಟ್ಟವ್ರು ನನಗೆ.
ಹೋಗು ಹಂಗಾರೆ. ಸರಿಯಾಗಿ ಓದಲ್ಲ ಬರೆಯಲ್ಲ ನೀನು.
ಮಮ್ಮಿ ನೀನು.
ಮಮ್ಮಿ ನಾನು ಅಲ್ಲ, ಮಮ್ಮಿ ಅಲ್ಲ, ಮಮ್ಮಿ ಅಲ್ಲ ನಾನು, ನಿಮ್ಮ ಮಮ್ಮಿ ಅಲ್ಲ. ಹೋಗು, ಬೆಕ್ಕು ಮಮ್ಮಿ, ಬೆಕ್ಕಿನ ಮಮ್ಮಿ ನಾನು.
ಮಮ್ಮಿ ಬೆಕ್ಕಿನ ಮಮ್ಮಿ ಆಗಿದ್ರೆ ಬೆಕ್ ಥರ ಇರ್ಬೇಕಾಯ್ತು, ನಿನ್ ಮುಖ ಏನಕ್ಕೆ?
ಬೆಕ್ಕು ಥರ ಇರ್ಬೇಕಾಯ್ತ ಮುಖ ನಾನು.
ಹ್ಞೂ, ಹೆಂಗೆ ಬೆಕ್ಕಿನ ಶೇಪ್ ನೋಡ್ಕೊಂಡು
ಅಯ್ಯ ಬಿಡತ್ತ, ಮಲ್ಕೊಳ್ಳೋಣ ಬಾ. ಅಯ್ಯೋ, ನಿದ್ದೆ ಬತ್ತೈತೆ, ಯಾಕಂದ್ರೆ ಬೆಳಗ್ಗೆ ಎದ್ದು ಅಂತೈತೆ. ಈ ಬೆಕ್ಕು ಸೌಂಡ್ ಮಾಡ್ತಾ ಬಿದ್ದೈತೆ ಫಸ್ಟು.
ನಿನ್ನ ಶೇಪ್, ಬೆಕ್ಕಿನ ಶೇಪ್ ನೋಡಂತಾನು. ಇಲ್ಲ, ನಿಂದಲ್ಲ ಇದು, ಬೆಕ್ಕಿನ ಮಮ್ಮಿ ಅಲ್ಲ.
ಬೆಕ್ಕಿನ ಮಮ್ಮಿ ಅಲ್ವಾ?
ಹ್ಞೂ ಹ್ಞೂ.
ಈ ಬೆಕ್ಕು ಏನು ಮಾಡೈತೆ, ನೈಟು ನಡುಮನೇಲಿ ಕೂಡಾಕ್ಬಿಟ್ಟು ಬಾಗ್ಲಾಕ್ಬಿಟ್ಟಿದೆ ರೂಮಲ್ಲಿ.
ಏ, ನಡ್ಮನೆ ಕೂಡಾಕಿಲ್ಲ, ಬ್ಯಾಗ್ ಹಾಕ್ಬಿಟ್ಟಿದ್ವಿ.
ಇಲ್ಲ, ಬ್ಯಾಗಿಂದ ಎದ್ಬಿಟ್ಟು ಸೌಂಡ್ ಮಾಡ್ಕೊಂಡು ಮಾಡ್ಕೊಂಡು ಬಾಗಿಲೆಲ್ಲ ಪರ್ಚ್ ಮಾಡಕ್ತೈತೆ. ಆಮೇಲೆ ಇದು ಕಾಲಿಗೆ ಎಚ್ಚರಿಕೆ ಆಗ್ಬಿಡ್ತು, ನಿದ್ದೆನೇ ಮಾಡಲಿಲ್ಲ, ಎದ್ಬಿಟ್ಟೆ. ಇವಾಗ ನೋಡಿ ಅದನ್ನ ಮಲಗಿಸ್ಬಿಟ್ಟು ನಾವು ಎದ್ದಿದ್ದೀವಿ. ಅದು ನಮ್ಮನ್ನ ಎಬ್ರಿಸ್ಬಿಟ್ಟು ಅದು ಮಲ್ಕಡೈತೆ ಇವಾಗ. ಬೆಕ್ಕು ನಿನ್ನೆ ರಾತ್ರಿ ಹಿಡ್ಕೊಂಡು ಬಂದು, ಆ ವಿಡಿಯೋ ಮಾಡಿಲ್ಲ ನಾನು, ಹಿಡ್ಕೊಂಬಂದಿದ್ದು ಅವ್ರ ಮನೆಯಿಂದ ತಗೊಂಡು ಬಂದಿದ್ದೀವಿ.
ಅದ್ರದ್ದು
ಎಲ್ಲಿ ಓಡೋಗ್ಬಿಡುತ್ತೋ ಅಂತ ದಾರ ಕಟ್ಟಿದ್ದೀವಿ ಸದ್ಯಕ್ಕೆ. ಅವ್ರು ಹೇಳಿದ್ರು 3 ದಿನ ಬಿಡಬೇಡಿ, ಎಲ್ಲನೂ ಕಟ್ಕೊಂಡಿರಿ ಬಾ ದಾರ ಅಂತ ಹೇಳೋರು. ಏನಪ್ಪ?
ಮಮ್ಮಿ, ಇದು ಅದ್ರದ್ದು.
ಅದೆಲ್ಲರೂ ಮಾಡ್ಕೊತದ ಬಾ, ತೋರಿಸ್ಬೇಕು ತಾನೆ ನಾವು.
ಹೊಸ ಬೇಕು ಮಮ್ಮಿ. ನನ್ನ ಫೇವ್ರೆಟ್ ಇದು ಬೆಕ್ಕು.
ಏನು ತೀಟೆ ಮಾಡಲ್ವಲ್ಲ, ಅದಕ್ಕೆ ಫೇವ್ರೇಟ್ ಆಗ್ಬಿಟ್ಟೈತೆ.
ತೀಟೆ ಇಲ್ಲ ಇದು. ಮನಿಕೋಬೇಕು ಅಂದ್ರೆ ಹೋಗಿ ಎಗರು ಬಿಡ್ತದೆ ಹಾಸಿಗೆ ಮೇಲೆ. ಏನೋ.
ನೋಡು ನೋಡು ನೋಡು, ಹಿಡ್ಕೊತೈತೆ.
ಇಕ್ಕಕ್ಕಲ್ಲ.
ಹಿಡ್ಕೊತೈತೆ ಅಂತ ನಾನು ಹೇಳಿದ್ದು.
ಹಿಡ್ಕೊತಿದ್ಯಾ ಹಿಡ್ಕೊತಿದ್ಯಾ, ಎಲ್ಗೋಯ್ತೀಯಾ ನಡು. ಏನು ಅದೇ ನಿಂತ್ಕೊಂಡಿತ್ತೆ. ಏಯ್ ಏಯ್, ಮೂಸ್.
ಹುಷಾರು ಹುಷಾರು, ಅದು ಹತ್ತಕ್ಕೆ ಹೋಗಿ ಉಗ್ರ ಪರ್ಚತ್ತು. ಅದಕ್ಕೆ ಇನ್ನೂ ಅಡ್ಜಸ್ಟ್ ಆಗಕ್ಕೆ ಕಷ್ಟ ಆಗ್ತೈತೆ, ಒಂದೇ ದಿನ ಎಲ್ಲ ಬಂದಿರೋದು. ತಿರುಗಿ ಈ ಕಡೆ ತಿರುಗಿಸು, ಹುಷಾರು ಹಿಡ್ಕೊ, ಬಿದ್ದೋಗ್ಬಿಟ್ಟತ್ತು ಬೇಕು. ರೂಢಿ ಆಗ್ಬಿಟ್ರೆ ಆಮೇಲೆ ಎಲ್ಲೂ ಹೋಗಲ್ಲ. ಹೋಗಪ್ಪ, ಹೋಗಿ ಪಚೋಗು, ಹೋಗಿ ರೂಮಲ್ಲಿ ಪಚೋಗು, ಬಿಡು, ಅಯ್ಯೋ ಬಿಡು, ಹೋಗಿ ಪಚೋಗು, ಹೋಗಿ ಪಚೋಗು, ಹೋಗೋಣ. ತಿರುಗಿ ಓಡ್ಬಂದ್ಬಿಡ್ತು ನೋಡಿ. ಇಲ್ಲಿ ಹೆಂಗೆ ಪರಿಚಯ ಐತೆ ನೋಡಿ, ನೀನು ಮಾಡಿದ ಕೆಲ್ಸಕ್ಕೆ ನೋಡು. ಪರಿಚಯ ಐತ ಅಂತ ತೋರಿಸ್ತಲ್ಲ, ಅದು ಗೊತ್ತಾಗಿಲ್ಲ. ನೀನು ಅಡಿಗೆ ಬಿಡಕ್ಕೆ ಬಂದೆ, ಅದು ಮಿಸ್ ಆಗ್ಬಿಟ್ಟು ಬರ್ತು ನೋಡು. ಅದಕ್ಕೆ ಎರಡು ಮಾತು ಕೇಳಬೇಕು.
ಸಾರಿ.
ನಿನ್ನಿಂದಾನೇ ಮಾಡಿದ್ದದು, ಅದೇನು ಮಾಡಿಲ್ಲ. ಅದು ಗ್ರಿಪ್ ಸಿಕ್ಕಿಲ್ಲ, ನೀನು ಹಿಂಗೆ ಇಟ್ಕೊಂಡಿದ್ದಲ್ಲ, ಮೇಲೆ ಬೀಳ ನನ್ನ ಮೇಲೆ ಹತ್ತಕ್ಕೆ ಬಂತು. ಉಗುರು ಶಾರ್ಪ್ ಇದೆಯಲ್ಲ, ಪರ್ಚ್.
ಏ, ಉಗುರು ಕಟ್ ಮಾಡ್ಬೇಕು ಅದಕ್ಕೆ.
ಹಾಂ, ನೀನು ಕಟ್ ಮಾಡ್ಕೊ ಒಂಚೂರು. ಸರಿಯಾಗಿ ಪರ್ಚ್ಬಿಟ್ಟೈತೆ ಕಣೋ.
ನೋವ್ತೈತೆ. ಏ ಸರಿ, ನಿನಗೆ ನೋವ್ತೈತೆ, ನನಗೆ ನೋವ್ತಾ ಇಲ್ಲ.
ಗೊತ್ತಾಗಲ್ವಲ್ಲ ನೋವದು. ಹೇಳಿದ ಮಾತು ಕೇಳಲ್ಲ.
ಏನಾಗಲ್ಲ ಬಿಡು.
ಯಪ್ಪಾ, ಹೆಂಗ್
ಯಪ್ಪೋ, ಏನು ಪರ್ಚಿರೋದು.
ನಾನು ಇವತ್ತೇ ಶಾರ್ಟ್ಸ್ ಹಾಕಿದ್ದೀನಿ. ಅದು ಇಲ್ಲೂ ಬಿದ್ದ ನೋಡು, ಇಲ್ಲಿ ನೋಡು. ಹೇಳಿದ ಮೇಲೆ ಕೇಳಲ್ಲ ಪಾಪ ನೀನು.
ಏ, ಏನಿಲ್ಲ.
ಹೋಗಿ ನೀನು.
ಈ ಬೆಕ್ಕು ನನ್ನ ಮಗನ ಇನ್ನೊಂದ್ಸಲಿ ನಮ್ಮ
ಅವನು ಏನು ಮಾಡಿಲ್ಲ, ನೀನೇ ತೀಟೆ ಮಾಡಿರೋದು ಪಾಪ. ಅದೇನು ಮಾಡಿಲ್ಲ, ಬಂದಾಗಿಂದ ಮಲ್ಕೊಂಡೈತೆ, ಏನು ಟಾರ್ಚರ್ ಕೊಟ್ಟಿಲ್ಲ ಅದು. ಅದೇನಪ್ಪ ಪಾಪು, ಪಾಪು ಮನ್ಕೋಗಮ್ಮ. ನಾನ್ ವೆಜ್ ಹಾಕಿದ್ದೆ ಪಾಪುಗೆ, ತಿನ್ಕಂಡೈತೆ. ಪಾಪ ಏನಾಯ್ತು, ಫುಡ್ಡೇ ತಿಂತಾ ಇಲ್ಲ ಕಣೋ.
ನಾನ್ ವೆಜ್ ತಿನ್ಸ್ಬಿಟ್ಟಲ್ಲ, ಅದಕ್ಕೆ ನಾನ್ ವೆಜ್ಜೇ ಬೇಕಿನ್ನ.
ಅಡಿಗೆ ಬಿಡು, ಹೋಯ್ತದ ನೋಡು.
ಹೋಗ ರೂಮಲ್ಲಿ ಪಾಚಿ ಹೋಗು.
ಅಡಿಗೆ ಬಿಡು ನೀನು, ಅದು ಹೋಗುತ್ತೆ.
ಕೆಲಸ ಐತೆ, ಹೋಗಮ್ಮ ರೂಮಲ್ಲಿ ಪಾಚಿ ಹೋಗು. ಕರೆಂಟ್ ಏನೋ ಟ್ರಿಪ್ ಆಗ್ಬಿಟ್ಟೈತೆ, ಕರೆಂಟ್ ಬೇರೆ ಸರಿಗಿಲ್ಲ.
ಇದು ಒಂದೇ ಲೈಟ್ ಆನ್ ಆಯ್ತಿರೋದು, ರೂಮ್ದು ಆನ್ ಆಗಿಲ್ಲ, ಅಡುಗೆ ಮನೆದು ಆನ್, ಬಾತ್ರೂಮ್ದು ಇಲ್ಲ. ಮಮ್ಮಿ ಅಡಿಗೆ ಬಿಡು, ನೋಡೋಣ ಹೋಯ್ತದ ಇಲ್ವ.
ಅಡಿಗೆ ಬಿಟ್ಟರೆ ತಿರ್ಗಾ ಓಡ್ ಬರ್ತದೆ ಕಣ.
ಏಯ್ ನೋಡ, ಒಂದೊಂದ್ಸಲಿ ನೋಡೋಣ ಬಿಡು.
ಏನೋ ಬೀಳ್ತೈತೆ ಬ್ಯಾಗೇನು.
ಏ ಆಯಿತು, ನೀನು ಅಡಿಗೆ ಬಿಡು, ಬೇಕನ ಅಡಿಗೆ ಬಿಡು ಬೇಗ.
ತಿರ್ಗಾ ವಾಪಸ್ ಬರ್ತೈತೆ.
ಏ ನೀನು ಬರಲ್ಲ ಬಿಡು.
ಏ, ಅದು ಗೊತ್ತಿಲ್ವಾ, ಬರುತ್ತೆ.
ಏ ಬರಲ್ಲ ಅದು, ನೀನು ಬಿಡು ಫಸ್ಟು, ಬಿಟ್ಟರೆ ನೋಡ್ಬೋದು.
ಹೋಗ ರೂಮಲ್ಲಿ ಪಾಚ ಹೋಗು, ಇರೋ ಸ್ವಲ್ಪ ಸಮಾಧಾನ ತಗೊಳ್ಳೋ ಒಂಚೂರು.
ಅಡಿಗೆ ಬಿಡು ಫಸ್ಟು.
ಹೋಗೋ ರೂಮಲ್ಲಿ ಪಚ್ಚ ಹೋಗು, ಬರೋ ಹೋಗು ಪಚ್ಚ ಹೋಗು, ಹೋಗು ರೂಮಲ್ಲಿ ಪಚ್ಚ. ಅಯ್ಯೋ ಬತ್ತಾನೆ ಇಲ್ಲ ಕಣ, ಹಿಡ್ಕೊಂಬಿಟ್ರ. ಒಳಗೆ ಒಳಗೆ ರೂಮಲ್ಲಿ ಪಚ್ಚ ಹೋಗು, ಹೋಗು ಪಚ್ಚ ಹೋಗು ರೂಮಲ್ಲಿ. ಓ ಎಲ್ಲೋ ಸಂದಿಗೆ ಹೋಯ್ತವನೆ. ಬೇಡ ಬಾ, ರೂಮ್ಗೆ ಹೋಗೋಣ ಬಾ ಬಾ ಬೈ ಬೈ ಹೋಗ್ಬಿಡ, ಬಿದೈಚ ಜಾರ್ಕೊಂಡು ಬಿದೈತೆ ಕಣ.
ಏಯ್ ನಿಂತ್ಕೋ, ಇಲ್ಲಿ ಹೋಗ್ಬಿಡು, ಹೋಲ್ಬೇಡ.
ಬಿಡ ನೀನು ಅವನಿಗೆ ಇದು ಈಚಕ್ ಬೇಡ, ಹಾಕಿ ಹಾಕಿ ಈಚಕ್ತೀಯ ನೀನು, ಅದಕ್ಕೆ ಅವ್ನು ನಿನ್ನ ಹತ್ರ ಬರಲ್ಲ. ಬರ ಬರ ಇಲ್ಲಿ ಬಾ, ಇಲ್ಲಿ ಪಚ್ಚ ಬಾ, ಬಾ ಇಲ್ಲಿ ಬಾ, ಬಾ ಇಲ್ಲಿ ಬಾ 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 ಬರೋ.
ಅದು ಹುಡುಗಿ ಪಾಪನ, ಸರಿ ಹುಡುಗನ ಅದು ಹುಡುಗಿನ? ಹ್ಞೂ
ಅಯ್ಯೋ ಸಂದಿಗೆ ಹೋಗ್ಬಿಡ, ಇದೆಲ್ಲ ಬಿದ್ದೋಯ್ತದೆ. ಬಾರೋ.
ಎತ್ತು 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 ಬಿಡು, ಏನಾಗ ಬಾ, ರೂಮ್ ಕರ್ಕೊಂಡು ಹೋಗು.
ಅಯ್ಯೋ ದೇವ್ರೇ ಹೋಗುತ್ತೆ.
ಮುತ್ತು ಕೊಡ್ತೈತೆ ನಿಂಗದು.
ಏನು ಮುತ್ತೇನು ಕೊಡ್ತಾ ಇಲ್ಲ, ಎಲ್ಲಿಗೆ ಹೋಗೋದಂತ ನೋಡ್ತಾ ಐತೆ. ಬಾ ರೂಮಿಗೆ ಹೋಗೋಣ, ರೂಮಿಗೆ ಹೋಗ್ಬಿಡ್ತೀನಿ.
ಎಗ್ರು ಬೇಡ. ಓಯ್ ಬಿಡು ಬಿಡು, ಬೀಳ್ತೈತೆ ಬೀಳ್ತೈತೆ.
ಬೀಳಲ್ಲ ಬಾ, ಅದಕ್ಕೆ ಗೊತ್ತೈತೆ ಗ್ರಿಪ್ ಹಿಡ್ಕೋತದ. ಪರ್ಕೆ ತಗೊಬರಕು ರೂಮ್ ಕಸ ಎಲ್ಲ ಗುಡ್ಸಲ್ಲ, ಬಟ್ಟೆ ಎಲ್ಲ ಮಡ್ಚಿದ್ದೀನಿ, ಎಲ್ಲ ಎತ್ತಿಟ್ಟ ತಿನ್ನ. ಎಷ್ಟು ಬಟ್ಟೆ ಇದ್ದ ಗೊತ್ತಾ, ಎರಡು ಟಬ್ ಖಾಲಿ ಮಾಡಿ ಇನ್ನೂ ಒಂದು ಟಬ್
ಇದು ಯಾವ ವಯಸ್ಸು ಅಂತ ನೋಡಿಲ್ಲ ಇನ್ನು. ಏ ನಾರ್ಮಲ್ ಇದು brown eyes mummy, blue eyes ಇರ್ಬೇಕಾಯ್ತು, ಚೆನ್ನಾಗಿರ್ತಿತ್ತು.
ಯಾವಾಗ ಐತೆ ನೋಡುತ್ತೆ ಅಪ್ಪ.
ಹ್ಞೂ ಆಯಿತು ಬಿಡು, ಅದು ಹಾಸಿಗೆ ಮೇಲೆ ಮಲ್ಕೋತದ ಅದು.
ಗುರ್ರ ಅಂತ ಐತೆ ಚಳಿಗೇನು.
ಅದು ಇದ್ರೊಳಗಡೆ ಹಾಕ್ಬಿಟ್ಟು, ಇದ್ರೊಳಗೆ ಈ ಬಕೆಟ್ ಒಳಗಡೆ ಬಟ್ಟೆ ಒಳಗಡೆ ಹಾಕ್ಬಿಟ್ಟು ಎಲ್ಲದು ಇದು ಏನದು ಇದು ಇದನ್ನ ಹಾಕ್ಬಿಟ್ಟು ಮಲ್ಗಿಸ್ಬಿಟ್ಟಿದ್ದೆ, ಮಲ್ಕೊಬಿಟ್ಟಿತ್ತು.
ಕುತ್ಕೊಂಡು ನೀನು ಬಟ್ಟೆ ಎಲ್ಲ ಖಾಲಿ ಮಾಡ್ಬೇಕು ಅದ್ರಲ್ಲಿ. ಹ್ಞೂ ಏ ನಾವು ಯೂಸ್ ಮಾಡೋ ಬಟ್ಟೆಗಳನ್ನೆಲ್ಲ ಬೆಕ್ಕು ಯೂಸ್ ಮಾಡ್ಬಾರ್ದು, ಹೊಡೆದಾಕ್ಬಿಡ್ತೀನಿ ನಿನಗೆ ಕತೆ.
ಆಯಿತು
ಆ ಬೆಡ್ಶೀಟ್ ಎತ್ಕೊ, ಆ ಬೆಕ್ಕು ಹಾಸನ.
ಬೆಕ್ಕುಗ ಇದು ತಗೋ.
ಹ್ಞೂ ಪಾಪ ಬೆಚ್ಚ ಮಲ್ಕೊಳ್ಳಿ, ಪಾಚಲ್ ಬೇಕು. ಬಕೆಟು ಒಳಗಡೆ ಒಂದು ಬ್ಲೂ ಕಲರ್ ಟಬ್ ಐತೆ, ಪಾತ್ರೆ ಹಾಕ್ಬಿಟ್ಟಿದ್ದೀನಿ. ಒಂದು ಟಬ್ ತಂದರೆ, ಟಬ್ ಬೇಡ, ಯಾವುದಾದ್ರೂ ಖಾಲಿ ಬಾಕ್ಸ್ ಐತಾ, ಕಾಟನ್ ಬಾಕ್ಸ್ ಅಂತದ್ದು ತಗೊಬಂದ್ರೆ ಮನ್ಸನ್ ಅಲ್ಲಿ ಖಾಲಿ ಬಾಕ್ಸ್ ಐತಲ್ಲ, ತಗೊಂಡು ಬಾ.
ಹ್ಞೂ ಹ್ಞೂ ಹ್ಞೂ
ಎರಡಕ್ಕಿದೆ ಸಾಕು. ಖಾಲಿ ಐತಾ?
ಹ್ಞೂ.
ಹ್ಞೂ.
ಅಯ್ಯೋ ಬಿಡ, ಅಯ್ಯಪ್ಪ, ಹೆಂಗೆ ಬಾ ಹಿಡ್ಕೊಂಬಿಟ್ಟೆ ಭದ್ರವಾಗಿ. ಇದ್ರೊಳಗಡೆ ಬೆಡ್ಶೀಟು ಹಿಡೀತದ?
ಹ್ಞೂ, ಬೇರೆ ಈಚೆಗೆ ಬಂದ್ರು.
ಬೆಕ್ಕು ಹಿಡಿತದ? ಮೇನ್ ಇಂಪಾರ್ಟೆಂಟ್ ಬೆಕ್ಕು ಹಿಡಿಬೇಕು ತಾನೇ?
ಇಲ್ಲ ಇಲ್ಲ, ಹಿಡಿಯುತ್ತೆ ಹಿಡಿಯುತ್ತೆ. ಕೂರ್ಸೋದು ಬಲ್ಕತ್ತದ ಅದೇ.
ಏ ಬಾರ ಅಮ್ಮ, ಎಲ್ಲಿ ಹಿಡಿತದೆ ಕ್ಯಾಮ್ರಾ? ಏ ಬಾರಲೇ, ಬಿಡ, ಬಾರ.
ಮಮ್ಮಿ ಜೊತೆನೆ ಸೆಟಲ್ ಆಗ್ಬಿಟ್ಟದೆ.
ಹಾಂ, ಇಲ್ಲಿ ಪಾಚಲ್ಲ, ನಿನಗೆ ಅಂತ ಹೊಸ್ದಾಗಿ ಏನೋ ಒಂದು ಜಾಗ ಮಾಡಿದ್ವಿ.
ಏ.
ಇಲ್ಲ ಇಲ್ಲ ಇಲ್ಲೇ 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 ನಿನ್ನ ಜಾಗ.
ಇಲ್ಲೇ ನಿನ್ ಜಾಗ.
ಪಚ್ಚು, ಚೆನ್ನಾಗೈತೆ ಬೆಚ್ಚಗೆ. ನಿನ್ಗೊಂತ ಹೊಸ ಬೆಡ್ಶೀಟ್ ಹಾಕ್ಸಿದ್ದೀನಿ, ಪಚ್ಕೊಂಬಿಡು ಸುಮ್ಮನೆ.
ಇದು ನಿಂಗೆ ಮೇಲ್ಕಾಕು.
ಅಷ್ಟೇ, ಹಿಂಗೆ ಗೊತ್ತು ಪಚ್ಚೋಗ್ಬಿಡು ಅಷ್ಟೇ, ನೀನು ಪಚ್ಚೋಗ್ಬಿಡು.
ಏ, ಕಟ್ಟಿಕ್ ಹೋಗ್ಬಿಡೋಣ, ಆಮೇಲೆ ಓಡೋಗ್ಬಿಟ್ರೆ?
ಎಲ್ಲಿ ಕೊಟ್ಟಿಕ್ಕೋದು ಬೇಡ, ಇರ್ತದೆ, ಎಲ್ಲೂ ಹೋಗಲ್ಲ. ಈಗ ಬೆಚ್ಚಡಿ ಜಾಗ ನೋಡ್ಕೊಂಡೈತಲ್ವಾ, ಪಾಚ ಬಿಡ್ತದೆ, ಎದ್ದು ಬರಲ್ಲ.
ಎದ್ದು ಬರಕ್ಕೆ ಇಲ್ಲಿ ಸಿಗಾಕ್ಸಿರು ರಗ್ನ, ಇಲ್ಲಿ ಮಾತ್ರ ಓಪನ್ ಇರು.
ಇಲ್ಲ, ಮಲ್ಕತ್ತದ ಬಿಡು. ಸರಿ.
ಈ ಬಾಕ್ಸ್ನ ಇಲ್ಲಿ ಇಕ್ಕು ಬೇಗ.
ಬಾ, ವೆಜಿಟೇಬಲ್ ಪಲಾವ್ ಮಾಡೋಕ್ಕೆ ನಾಳೆಗೆ ಇದನ್ನ ತಗೊಬರೋಣ.
ಸೋಯಾಬೀನ್ ಪಲಾವ್.
ಸೋಯಾಬೀನು ಮತ್ತು ತರಕಾರಿ ಎಲ್ಲ ಸ್ವಲ್ಪ ತಗೊಬರೋಣ. ಹುಳ್ಳಿಕಾಯಿ ಒಂದೇ ಇರೋದು, ಅದಕ್ಕೆ ಏನೇನು ಬೇಕೋ ತಗೊಬರೋಣ.
ಈ ಬೆಕ್ಕಿಗೂ ಒಂದು ಇದನ್ ತರೋಣ, ಪಿಂಜ್ರ. ಪಿಂಜ್ರ ಅಂತೀನಿ, ಜೈಲ್.
ಯಾವುದಾದ್ರು ಪಿಂಜರ?
ಜೈಲ್ ಜೈಲು.
ಜೈಲು ಜೈಲು ಒಳಗಡೆ ಯಾಕೆ ಹಾಕ್ತೀನಿ?
ಮತ್ತೆ?
ಮನೇಲಿ ಆರಾಮಾಗಿ ಓಡಾಡ್ಕೊಂಡಿರ್ಲಿ.
ಅಲ್ಲ, ಇದಕ್ಕೆ ಬುಕ್ ಫುಡ್, ಸಾರಿ, ಬೆಕ್ ಫುಡ್, ಏನದು ಬ್ಯಾಕ್ ಫುಡ್, ಏನದು, ಬೆಕ್ food, ಬೆಕ್ food.
Cat food.
Cat food, ಸರಿ, ಕ್ಯಾಟ್ ಫುಡ್ ತರಬೇಕು.
<laughs> ಬೆಕ್ ಫುಡ್, ಬೆಕ್ ಫುಡ್ ಅದು ಕ್ಯಾಟ್ ಫುಡ್ಡು. ಅವ್ರು ಕೊಟ್ಟವ್ರಲ್ಲ, ಬೆಕ್ಕು ಕೊಟ್ಟವ್ರೇನೆ. ಅದು ಫಸ್ಟ್ ಖಾಲಿ ಮಾಡಲಿ ಬಾ, ಆಮೇಲೆ ತರ್ಸೋಣ.
ಹಾಂ, ನೀನು ಹೇಳಿದ ತಕ್ಷಣ ಬಂದ್ಬಿಡ್ತದೆ ಅದು. ಮೊದಲೇ ಬುಕ್ ಮಾಡಿಕೊಂಡಿದ್ರೆ ತಾನೇ ಬರೋದು ಅದು.
ಅಯ್ಯೋ ಸುಮ್ಮನೆ ಇರಪ್ಪ, ಏನೋ ಒಂದು ಮಾಡೋಣ. ಇಲ್ಲೇ ಇಟ್ಬಿಡು, ಇಟ್ಟ ಇಲ್ಲೇ ಇರಲಿ, ಬೆಡ್ ಮೇಲೆ ಇರಲಿ, ಆಮೇಲೆ ಬಂದು ನೋಡ್ಕೊಳ್ಳೋಣ ಬಾ. ಮನೆ ಕಂಡಿಲ್ಲ ಅವ್ನು. ಯಾವ್ದಕ್ಕೋ ಕಾಲು ಕಟ್ಟಿರು. ಓಡೋಗ್ಬಿಡುತ್ತೆ ಎಲ್ಲಾರು. ಯಾಕಂದ್ರೆ 3 ದಿನ ರೂಢಿ ಆಗೋವರೆಗೂ ಕಟ್ರಿ ಅಂತ ಹೇಳೋರು.
ಬಾ ಹೋಗೋಣ. ಹೆಂಗಿದ್? ಬಾಯ್ ಬಾಯ್ ಬೆಕ್ಕು. ಓಯ್, ಎದೊಳ್ಬೇಡ, ಸುಮ್ಮನೆ ಅಲ್ಲೇ ಮಲ್ಕೊ, ಅಲ್ಲೇ ಮಲ್ಕೋಬೇಕು ನೀನು. ಏಯ್, ಏನು ಕಾಣಿಸ್ತಾನೆ ಇಲ್ವಲ್ಲ, ಏನು? ಓ ಸರಿ ಸರಿ, ಏನು ಮಲ್ಕೊ ಅಲ್ಲೇ ಮಲ್ಕೋಬೇಕು ನೀನು ಅಲ್ಲೇ ಇವತ್ತು, ಆಮೇಲೆ ನಾಳೆ ಎದ್ದೇಳ್ಬೇಕು. ಸೋಯಾಬೀನ್ ಪಲಾವ್ ಮಾಡೋಕ್ಕೆ ಐಟಮ್ಸ್ ತರಕ್ಕೆ ಹೋಗಿದ್ವಿ. ಅದಾದ್ಮೇಲೆ ಬಂದಮೇಲೆ ಮಮ್ಮಿ ಇಲ್ಲಿ ಕೆಲಸ ಮಾಡ್ತಿದ್ವಿ. ಮಮ್ಮಿ, ಏನು ಕೆಲಸ ಮಾಡ್ತಿದ್ಯಾ ಮಮ್ಮಿ?
ಪಾತ್ರೆ ಟಬ್ ಕಣಪ್ಪ, ಗಲೀಜಾಗೈತೆ.
ಹೌದಾ?
ಇದು ತೊಳ್ಬಿಟ್ಟು ಹಳೆ ಪಾತ್ರೆಗಳಲ್ಲಿ ಇದು ಶಿಫ್ಟ್ ಮಾಡಿ.
ಹೌದಾ?
ಮತ್ತೆ ಇನ್ನೊಂದು ಪಾತ್ರೆ ಟಬ್ಬು ತೊಳಿಬೇಕು.
ಹ್ಞೂ, ಆಯ್ತು, ಸರಿ ಆಯ್ತು.
ರಾತ್ರಿ 12:30 ನೋಡಿ, ಡೋರ್ ತಟ್ತೈತೆ. ಹೊರಗಡೆ ಬೆಚ್ಚಗಿರೋ ರಗ್ ಹಾಕಿದ್ದೀನಿ, ಆದರೂ ನನ್ನ ಮಗಂದು ಒಳಗಡೆ ಬರ್ತೈತೆ. ಬೋಲೆ ನನ್ನ ಮಗಂದು ಇದು. ಅಯ್ಯೋ, ನನ್ನ ಮಗನ ತೆಗ್ದೇ ಬಿಡ್ತಲ್ಲ. ಲೈ, ಏಯ್ ಕತ್ತೆ ನನ್ನ ಮಗನೇ, ಹೋಗ ಮನಿಕೋ. ನಿನಗೋಸ್ಕರ ಬ್ರೆಡ್ ಹಾಕಿದ್ದಾರೆ. ಯಾಕೆ, ಏನಕ್ಕೆ ಅಂತ ಬಂದಿದ್ದಿಲ್ಲಿ? ಹಗ್ಗ ಕಟ್ಟಿಲ್ಲ ಅಂದರೆ ಎಲ್ಲಾರ ಓಡೋಕೆ ಬಿಡ್ತೈತೆ, ಅದಕ್ಕೋಸ್ಕರ ಕಟ್ಟಿದ್ದೀನಿ. ಪಾಚಲ್ಲೇ ನೀನು ಬೆಡ್ ರೆಡಿ ಮಾಡಿಕೊಟ್ಟಿದ್ದೀವಲ್ಲ, ಯಾಕೆ ಬರ್ತಾ ಇದೀಯ ನೀನು? ಹಾಂ, ಹೆಂಗೆ ತೆಗ್ದ್ಬಿಟ್ಟೆ ನೋಡು ಡೋರ್ನ, ಅಷ್ಟು ಗಟ್ಟಿಗೆ ಹಾಕಿರೋ ಡೋರ್ನ. ಹೋಗ ಮನಿಕಾ, ಹೋಗಿ ಪಾಚ ಹೋಗು. ಮಧ್ಯರಾತ್ರಿ 1:30 ಆಗೈತೆ, ಮ್ಯಾ ಮ್ಯಾ ಅಂತೆ. ಮನಿಕೋ, ಹೋಗೋಗಿ ಪಾಚ ಹೋಗು. ನೀನು ನಾನ್ ವೆಜ್ ಎಲ್ಲ ತಿಂದಿದ್ಯಲ್ಲ, ಹೋಗು. ಬೇಡ ಬೆಡ್ ಹತ್ರ, ನೀ ಅಲ್ಲೇ ಮಲ್ಕೋ. ಹೋಗಪ್ಪ ಪಚ್ಚ ಅಲ್ಲಿ. ಮಧ್ಯಾಹ್ನ 3 ಗಂಟೆವರೆಗೂ ಗೊರ್ರಂತ ಮಲ್ಕೊಂಡಿದ್ದೆ. ನಮ್ಮನ್ನು ಬೆಳಗ್ಗೆ 5:30ಗೆ ಎಬ್ಬಿಸಿ, ಹಾಂ, ರಗ್ಗುಬ್ಬರಾಕಿ ಬೆಡ್ ಮೇಲೆ ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಹೊಡೆದೈತೆ. ಇವಾಗ ನೋಡಿ ರಾತ್ರೆಲ್ಲ ಎದ್ದೈತೆ. ಆಯ್, ಹೋಗೋ ಮನಿಕಾ, ಹೋಗಲೇ ಮಲ್ಕ ಪಚ್ಚ ಹೋಗು. ನಾನು ಒಳಗಡೆ ಸೇರಿಸ್ಕೊಳ್ಳಲ್ಲ ಇವತ್ತು. ಇನ್ನೂ ರೂಢಿ ಆಗಿಲ್ಲ ಇವನು. ಬಂದು ಬೆಡ್ ಹತ್ರ ಎಲ್ಲ ಗಲೀಜು ಮಾಡಿಬಿಟ್ರೆ ಕಷ್ಟ ಆಮೇಲೆ. ರೂಢಿ ಆಗೋವರೆಗೂ ನಡ್ಮನೇಲೇ ಇರಲಿ ಅಂತ ಅಷ್ಟೆ.